ಎಲ್ಲರಿಗೂ ನಮಸ್ಕಾರಗಳು. ಏಳನೆಯ ತರಗತಿ ಕೈ ಬರಹ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಿಸು ಮಾತಿನ ಗುಂಬಜ ಎಲ್ಲಿದೆ? ಪಿಸು ಮಾತಿನ ಗುಂಬಜ ಬಿಜಾಪುರ, ವಿಜಯಪುರದಲ್ಲಿದೆ, ಬಿಜಾಪುರ ಜಿಲ್ಲೆಯಲ್ಲಿದೆ. ಗೋಲ್ ಗುಮ್ಮಟ್ ಸುತ್ತಳತೆ ವ್ಯಾಸ ಎಷ್ಟು ಅಡಿ ಇದೆ? ಗೋಲ್ ಗುಮ್ಮಟ್ 124 ಅಡಿ ಇದೆ. ಫರ್ಡಿನಂಡ್ ಕಿಟ್ಟಲ್ ಯಾವ ದೇಶದವರು? ಫರ್ಡಿನಂಡ್ ಕಿಟ್ಟಲ್ ಜರ್ಮನ್ ದೇಶದವರು. ಫರ್ಡಿನಂಡ್ ಕಿಟ್ಟಲ್ ರಚಿಸಿದ ನಿಘಂಟಿನ ಹೆಸರೇನು? ಫರ್ಡಿನಂಡ್ ಕಿಟ್ಟಲ್ ರಚಿಸಿದ ನಿಘಂಟಿನ ಹೆಸರು ಇಂಗ್ಲಿಷ್ ಕನ್ನಡ ಶಬ್ದಕೋಶ ನಿಘಂಟು. ಫರ್ಡಿನಂಡ್ ಕಿಟ್ಟಲ್ ರಚಿಸಿದ ನಿಘಂಟಿನಲ್ಲಿ ಎಷ್ಟು ಶಬ್ದಗಳಿವೆ? ಫರ್ಡಿನಂಡ್ ಕಿಟ್ಟಲ್ ರಚಿಸಿದ ನಿಘಂಟಿನಲ್ಲಿ 70,000 ಶಬ್ದಗಳಿವೆ. ಮೈಸೂರು ಅರಮನೆಯ ವಾಸ್ತುಶಿಲ್ಪಿಗಳು ಯಾರು? ಮೈಸೂರು ಅರಮನೆಯ ವಾಸ್ತುಶಿಲ್ಪಿಗಳು ಬ್ರಿಟನ್ ಹೆನ್ರಿ ವರ್ನ್ ಮತ್ತು ಭಾರತ ಬಿ ರಾಘವಲ್ ನಾಯ್ಡು. ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯದಲ್ಲಿ ಉತ್ತರಿಸಿ. ಉತ್ತಮ ಕೈಬರಹದ ಲಕ್ಷಣಗಳನ್ನು ಪಟ್ಟಿ ಮಾಡಿರಿ. ನೀವು ಬರೆಯುವ ಅಕ್ಷರಗಳು ಸ್ಫುಟವಾಗಿರಬೇಕು, ಅಂದರೆ ಅಕ್ಷರಗಳು ಕಣ್ಣಿಗೆ ಸುಲಭವಾಗಿ ಗುರುತಿಸುವಂತಿರಬೇಕು. ಅಕ್ಷರಗಳನ್ನು ತಪ್ಪಿಲ್ಲದೆ ಕಾಗುಣಿತ ದೋಷಗಳು ಇಲ್ಲದಂತೆ ಬರೆಯಬೇಕು. ಅಕ್ಷರಗಳು ಒಂದೇ ಗಾತ್ರದಲ್ಲಿರಬೇಕು, ಅಂದರೆ ಒಂದು ಚಿಕ್ಕದು ಒಂದು ದೊಡ್ಡದು ಆಗಿರಬಾರದು. ಅಕ್ಷರಗಳು ಬಿಡಿ ಬಿಡಿಯಾಗಿರಬೇಕು, ಕೂಡಿಸಿ ಬರೆಯಬಾರದು. ಅಕ್ಷರ, ಪದ ಹಾಗೂ ಸಾಲುಗಳ ನಡುವೆ ನಿರ್ದಿಷ್ಟ ಅಂತರವನ್ನು ನೀಡಬೇಕು. ಸಾಲುಗಳು ನೇರವಾಗಿರಬೇಕು. ಅಕ್ಷರಗಳನ್ನು ಎಡಕ್ಕೆ ಇಲ್ಲವೇ ಬಲಕ್ಕೆ ಬಾಗಿಸಿ ಬರೆಯಬಾರದು, ಅಂದರೆ ನೇರ ನಿಲುವು ಇರಬೇಕು. ನಿರ್ದಿಷ್ಟ ವೇಗದಲ್ಲಿ ಬರೆಯಬೇಕು. ಚಿತ್ತುಕಾಟು ಮಾಡಬಾರದು, ಒತ್ತಿ ಬರೆಯಬಾರದು. ನಿಮ್ಮ ಕೈಬರಹ ಇತರರು ಓದಲು ಸಾಧ್ಯವಾಗುವಂತಿರಬೇಕು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಗೋಲ್ ಗುಂಬಜ್ನ ವಿಶೇಷತೆ ಏನು? ಗೋಲ್ ಗುಂಬಜ್ ಇದು ವಿಜಯಪುರದಲ್ಲಿದೆ. ಗೋಲಾಕಾರ ಇರುವುದರಿಂದ ಇದನ್ನು ಗೋಲ್ ಗುಂಬಜ್ ಎನ್ನುತ್ತಾರೆ. ಇದರಲ್ಲಿ ಮೆಲ್ಲಗೆ ಮಾತನಾಡಿದರೂ ಅದು ಪ್ರತಿಧ್ವನಿ ಆಗುತ್ತದೆ. ಇಲ್ಲಿ ಒಂದು ಸ್ಥಳದಲ್ಲಿ ಕುಳಿತು ಸಾವಕಾಶವಾಗಿ ಮಾತನಾಡಿದರೂ ಎಲ್ಲ ಕಡೆಗೂ ಚೆನ್ನಾಗಿ ಕೇಳಿಸುವುದೇ ಗೋಲ್ ಗುಂಬಜ್ ವಿಶೇಷತೆ. ಕಾಳಿ ನದಿ ಬಳಿ ಹುಟ್ಟಿ ಯಾವ ಮಾರ್ಗವಾಗಿ ಹರಿಯುತ್ತದೆ? ಕಾಳಿ ನದಿ ಎಲ್ಲಿ ಹುಟ್ಟಿ ಯಾವ ಮಾರ್ಗವಾಗಿ ಹರಿಯುತ್ತದೆ? ಕಾಳಿ ನದಿಯು ಪಶ್ಚಿಮ ಘಟ್ಟದಲ್ಲಿ ಹುಟ್ಟಿ ಹಳಿಯಾಳ್, ಯಲ್ಲಾಪುರ ತಾಲೂಕುಗಳಲ್ಲಿ ಹರಿದು ಕಾರವಾರದ ಬಳಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಮೈಸೂರು ಅರಮನೆಯ ಸೊಬಗನ್ನು ವರ್ಣಿಸಿ. ಕನ್ನಡ ನಾಡಿನ ಭವ್ಯ ಸೌಧ ಮೈಸೂರು ಅರಮನೆ. ಇದು ಜಗತ್ಪ್ರಸಿದ್ಧ. ಹಿಂದೆ ಮೈಸೂರನ್ನು ಆಳಿದ ಒಡೆಯರು, ವಂಶಸ್ಥರು, ಇದರ ನಿರ್ಮಾತೃಗಳು, ವಾಸ್ತುಶಿಲ್ಪಿಗಳು ಬ್ರಿಟನ್ನಿನ ಹನ್ರಿ ಇರ್ವನ್ ಮತ್ತು ಭಾರತದ ಬಿ. ರಾಘವಲ್ ನಾಯ್ಡು. ಅರಮನೆಯ ಒಳನೋಟವು ಸುಂದರ, ಪ್ರತಿ ಭಾಗವು ಅತ್ಯುತ್ತಮವಾಗಿ ಅಲಂಕೃತಗೊಂಡಿದೆ. ರಾತ್ರಿ ವೇಳೆ ಲಕ್ಷಾಂತರ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತದೆ. ಪಣ್ಣಿನನ್ ಕಿಟ್ಟಲ್ ಭಾರತಕ್ಕೆ ಬಂದು ಮಾಡಿದ ಕೆಲಸವೇನು? ಪಣ್ಣಿನನ್ ಕಿಟ್ಟಲ್ ಭಾರತಕ್ಕೆ ಪಾದ್ರಿಯಾಗಿ ನೇಮಕಗೊಂಡವನು. ಮಂಗಳೂರಿನಲ್ಲಿದ್ದಾಗ ಕನ್ನಡ ವ್ಯಾಸಂಗ ಆರಂಭಿಸಿ ಬಹುಬೇಗ ಯಶಸ್ಸು ಸಾಧಿಸಿದನು. ನಿಘಂಟಿನ ಕಾರ್ಯವು 1872ರಲ್ಲಿ ಆರಂಭವಾಯಿತು. 1892ರಲ್ಲಿ 70,000 ಶಬ್ದಗಳನ್ನು ಒಳಗೊಂಡು ಹಸ್ತಪ್ರತಿಯನ್ನು ಕನ್ನಡ ಪಂಡಿತರ ನೆರವಿನಲ್ಲಿ ಪರಿಷ್ಕರಿಸಿ 1894ರಲ್ಲಿ ಪ್ರಕಟಿಸಲಾಯಿತು. ಇನ್ನು ನಿಘಂಟಿನ ಸಹಾಯದಿಂದ ಈ ಪದಗಳಿಗೆ ಅರ್ಥ ಬರೀರಿ. ಸೌಧ ಅಂದರೆ ಕಟ್ಟಡ, ಸೌಧ. ನಿರ್ಮಾತೃ ಅಂದರೆ ಕಟ್ಟಿಸಿದವರು, ಹಸ್ತಪ್ರತಿ ಅಂದರೆ ಕೈ ಬರಹ, ಪರಿಷ್ಕರಿಸಿ ಅಂದರೆ ಪರಿಶೀಲಿಸಿ, ತಾಣ ಅಂದರೆ ಸ್ಥಾನ, ಪಾದ್ರಿ ಅಂದರೆ ಸನ್ಯಾಸಿ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಅತ್ಯುತ್ತಮ, ಅತಿ ಪ್ಲಸ್ ಉತ್ತಮ ಅತ್ಯುತ್ತಮ. ಲಕ್ಷಾಂತರ, ಲಕ್ಷ ಪ್ಲಸ್ ಅಂತರ ಲಕ್ಷಾಂತರ. ವಿದ್ಯುತ್ ದೀಪ, ವಿದ್ಯುತ್ ಪ್ಲಸ್ ದೀಪ ವಿದ್ಯುತ್ ದೀಪ. ಕೋಲಾಕಾರ, ಕೋಲು ಪ್ಲಸ್ ಆಕಾರ ಕೋಲಾಕಾರ. ಕೆಳಗಿನ ಪದಗಳಿಗೆ ಗ್ರಾಂಥಿಕ ರೂಪವನ್ನು ಬರೆಯಿರಿ. ಐತಿ ಇದೆ, ಬಾಳ ಬಹಳ, ಗ್ವಾಡಿ ಗೋಡೆ, ಮ್ಯಾಲ ಮೇಲೆ, ಇದಕ್ಕ ಇದಕ್ಕೆ, ಬಂದೈತಿ ಬಂದಿದೆ, ಒಳಗೆ ಒಳಗೆ, ಕೇಳಿಸ್ತೈತಿ ಕೇಳಿಸುತ್ತದೆ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಕಂಗೊಳಿಸು, ರಾತ್ರಿ ವೇಳೆ ಆಕಾಶದಲ್ಲಿ ನಕ್ಷತ್ರಗಳು ಕಂಗೊಳಿಸುತ್ತವೆ. ಸಾವಕಾಶ, ಮಳೆಗಾಲದಲ್ಲಿ ಸಾವಕಾಶವಾಗಿ ನಡೆಯಬೇಕು. ಸಹಕಾರಿ, ಮಾನವನು ಸಹಕಾರಿ ಜೀವಿಯಾಗಿದ್ದಾನೆ. ಯಶಸ್ಸು, ಸತತ ಪ್ರಯತ್ನದಿಂದ ಯಶಸ್ಸು ದೊರೆಯುತ್ತದೆ. ವ್ಯಾಸಂಗ, ವ್ಯಾನಾಂಗ ಅಂತ ಬರ್ದಿದ್ದಾನೆ ನಮ್ಮ ಸ್ಟೂಡೆಂಟ್ ಒಂದು ಸ್ವಲ್ಪ. ವ್ಯಾಸಂಗ, ನನ್ನ ಅಕ್ಕ ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ತೆರಳಿದಳು. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.